ಇದು ಸಿದ್ದರಾಮಯ್ಯ ಪ್ರೋಗ್ರಾಮು ಸರ್ ನಿಮ್ಮ ಅಪ್ಪನ ಪ್ರೋಗ್ರಾಮ್ ಅಲ್ಲ ಕುತ್ಕೋಬೇಕು ಸುಮ್ನೆ ಇಲ್ಲಿ ಬಿಜೆಪಿ ಜೆಡಿಎಸ್ ಕಾಂಗ್ರೆಸ್ ನೋಡದೆ ಒಂದಾ ಕೂತಿದ್ದೀವಿ ನೀವು ಇದೇನ್ ಬಿಜೆಪಿ ಪ್ರೋಗ್ರಾಮ್ ಅನ್ಕೊಂಡಿದೀರ ಕಾಂಗ್ರೆಸ್ ಗೌರ್ಮೆಂಟ್ ಇರೋದು ಇದು ಬಿಜೆಪಿ ಗುಣಗಾನ ಮಾಡೋದು ಬಾಯಿ ಮುಚ್ಚಬೇಕಿಲ್ಲ ಬಾಯಿ ಮುಚ್ಕೊಂಡು ಕುತ್ಕೋಬೇಕು ಸಿದ್ದರಾಮಯ್ಯ ಸರ್ಕಾರ ಇರೋದು ಸ್ಟೇಟ್ ಅಲ್ಲಿ ನಿಮ್ಮಅಪ್ಪನ ಸರ್ಕಾರ ಅಲ್ಲ ನಾನು ಮಾತಾಡಕ್ ಬಿಡೋಣ ಒಂದ್ ನಿಮಿಷ ಪೂರಿ ಇದು ಏನು ರೀ ನಿಮಗೆಲ್ಲ ಕೂತ್ಕೊಳ್ರಿ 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 ನೀವು ಸಮುದಾಯ ಡಿವೈಡ್ ಮಾಡಕ್ಕೆ ಬಂದಿದ್ದೀರಾ ಕುತ್ಕೊಳ್ರಿ ಅಲ್ಲಿ ಕೂತ್ಕೊಳ್ರಿ ಅಲ್ಲಿ ಸಮುದಾಯ ಡಿವೈಡ್ ಮಾಡೋಕೆ ಬಂದಿದೀರಾ ಕುತ್ಕೊಳ್ರಿ ಇಲ್ಲಿ ಬಿ ಜೆ ಪಿ ಜೆ ಡಿ ಎಸ್ ಕಾಂಗ್ರೆಸ್ ನೋಡ್ದೆ ಒಂದಾಗಿ ಕೂತಿದ್ದೀವಿ ನೀವು ಕೂತ್ಕೊಳ್ಳ್ರಿ ಅಲ್ಲಿ ಕೂತ್ಕೊಳ್ಳ್ರಿ ಏನು ಅನ್ಯಾಯ કલસિ આચે કલસિ આચે કુતક્રી સુંને ગવર્મેન્ટ પ્રોગ્રામ કુતકળી કૂતક્રી કુતક્રી ಕುತ್ಕೊಳ್ರಿ ಮತ್ತೆ ಮಾತಾಡ್ರಿ ಕುತ್ಕೊಳ್ರಿ ಇದೇನು ಬಿಜೆಪಿ ಪ್ರೋಗ್ರಾಂ ಅನ್ಕೊಂಡಿದೀರಾ ಕಾಂಗ್ರೆಸ್ ಗೌರ್ಮೆಂಟ್ ಇರೋದು ಇದು ಬಿಜೆಪಿ ಗುಣಗಾನ ಮಾಡೋದು ಬಾಯಿ ಮುಚ್ಚಬೇಕಿಲ್ಲ ಆರ್ ಯು ಮೇಕಿಂಗ್ ಇಟ್ಸ್ ಬಿಜೆಪಿ ಪ್ರೋಗ್ರಾಮ್ ಸ್ಟೇಟ್ ಅಲ್ಲಿ ಸರ್ ನಿಮ್ಮ ಸರ್ಕಾರ ಅಲ್ಲ ಸರ್ ದಯವಿಟ್ಟು ಸರ್ ಪ್ಲೀಸ್ ಸರ್ ಕರ್ನಾಟಕ ಸರ್ಕಾರದ ಕಾರ್ಯಕ್ರಮ ಇದು ಇದು ಸಿದ್ದರಾಮಯ್ಯ ಪ್ರೋಗ್ರಾಮ್ ಸರ್ ನಿಮ್ಮ ಅಪ್ಪನ್ ಸರ್ಕಾರ ನಡೀತಾ ಇರೋದಿಲ್ಲ ಗೆಟ್ ಲಾಸ್ಟ್ ಸುಮ್ನೆ ನ್ಯೂ ಸೆನ್ಸ್ ಇಟ್ಸ್ ನಾನು ಮಾತಾಡ್ತೀನಿ ಎಸ್ ಇವರೆಲ್ಲ ಕುತ್ಕೊಳ್ಳಿ ಸುಮ್ಮನೆ ಕುತ್ಕೊಳ್ಳಿ ಸಾರ್ ಗುಣಗಾನ ಮಾಡಬೇಡಿ ಇಲ್ಲಿ ನಮಗೂ ನಮ್ಮ ಪಾರ್ಟಿ ಎತ್ತಿಕ್ಸ್ ಇಲ್ಲಿ ರೀ ಅದಲ್ಲ ರೀ ನೀವು ಕೂತ್ಕೊಳ್ಳ್ರಿ ಸುಮ್ಮನೆ ನಡೀರಿ ನಡೀರಿ ಕುತ್ಕೊಳ್ರಿ ಸುಮ್ಮನೆ ನೋಡಿದೀವಿ ಕುತ್ಕೊಳ್ರಿ ದಯವಿಟ್ಟು ಎಲ್ಲ ಯಾವ ಪಕ್ಷ ಒಂದೇ ಕುತ್ಕೊಲ್ರಿ ಇಲ್ಲಿ ನಿಲ್ಸ್ರಿ ಸರ್ ದಯಮಾಡಿ ಸರ್ ನೀವು ಸರ್ ದಯಮಾಡಿ ಪ್ಲೀಸ್ ಸರ್ ನೀವು ನಿಮ್ಸ್ಪಕ್ಷನ್ ಗುಣಗಾನ ಮಾಡಿದ್ರೆ ನಾವು ನಮ್ಮ ಪಾರ್ಟಿನ ಗುಣಗಾನ ಮಾಡ್ಬೇಕಾದ್ರೆ ಸರ್ ಸರ್ ದಯವಿಟ್ಟು ನಿಮ್ಮೆಲ್ಲರ ಗಮನ ಇರಲಿ ನಾನು ಮಾತಾಡಕ್ಕೆ ಬಿಡೋಣ ಒಂದ್ ನಿಮಿಷ ಪೂರೀ ಇದು ಏನ್ರಿಲ್ಲ ಕೂತ್ಕೊಳ್ರಿ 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 ನೀವು ಸಮುದಾಯ ಡಿವೈಡ್ ಮಾಡಕ್ಕೆ ಬಂದಿದ್ದೀರಾ ಕುತ್ಕೊಳ್ರಿ ಅಲ್ಲಿ ಕೂತ್ಕೊಳ್ರಿ ಅಲ್ಲಿ ಸಮುದಾಯ ಡಿವೈಡ್ ಮಾಡಕ್ಕೆ ಬಂದಿದ್ದೀರಾ ಕುತ್ಕೊಳ್ಳ್ರಿ ಇಲ್ಲಿ ಬಿ ಜೆ ಪಿ ಜೆ ಡಿ ಎಸ್ ಕಾಂಗ್ರೆಸ್ ನೋಡಿದ್ರೆ ಒಂದಾಗಿ ಕೂತಿದ್ದೀವಿ ನೀವು ಕೂತ್ಕೊಳ್ಳ್ರಿ ಅಲ್ಲಿ ಕುತ್ಕೊಳ್ರಿ ಏನು ಅನ್ಯಾಯ ಕಳಿಸ್ರಿ ಅವ್ರು ಆಚೆ ಕಳಿಸ್ರಿ ಆಚೆ ಕುತ್ಕೊಳ್ರಿ ಸುಮ್ಮನೆ ಗೌರ್ಮೆಂಟ್ ಪ್ರೋಗ್ರಾಮ್ ಇದೆ ಕೂತ್ಕೊಳ್ರಿ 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 ಮತ್ತೆ ಮಾತಾಡ್ರಿ ಕೂತ್ಕೊಳ್ರಿ ಇದೇನು ಬಿಜೆಪಿ ಪ್ರೋಗ್ರಾಮ್ ಅನ್ಕೊಂಡಿದೀರಾ ಕಾಂಗ್ರೆಸ್ ಗೌರ್ಮೆಂಟ್ ಇರೋದು ಇದು ಬಿಜೆಪಿ ಗುಣಗಾನ ಮಾಡೋದು ಬಾಯಿ ಮುಚ್ಚಬೇಕಿಲ್ಲ ಸರ್ ನಿಮ್ಮಪ್ಪನ ಸರ್ಕಾರ ಅಲ್ಲ ಸರ್ ದಯವಿಟ್ಟು ಸರ್ ಪ್ಲೀಸ್ ಸರ್ ಕರ್ನಾಟಕ ಸರ್ಕಾರದ ಕಾರ್ಯಕ್ರಮ ಇದು ಇದು ಸಿದ್ದರಾಮಯ್ಯ ಪ್ರೋಗ್ರಾಮ ಸರ್ ನಿಮ್ಮಪ್ಪನ ಪ್ರೋಗ್ರಾಮ್ ಅಲ್ಲ ಕುತ್ಕೋಬೇಕು ಸುಮ್ನೆ ಸಿದ್ದರಾಮಯ್ಯ ಸರ್ಕಾರ ಗೆಟ್ ಲಾಸ್ಟ್ ಸುಮ್ನೆ ರೀ ಮತ್ತೆ ಇದು ನ್ಯೂ ಸೆನ್ಸ್ ಮಾಡಬಾರ್ದು ಇಟ್ಸ್ ನಾನದು ಮಾತಾಡ್ತೀನಿ ಎಸ್ ಇವರೆಲ್ಲ ಕುತ್ಕೊಳ್ಳಿ ಸುಮ್ಮನೆ ಕುತ್ಕೊಳ್ಳಿ ಸಾರ್ ಗುಣಗಾನ ಮಾಡಬೇಡಿ ಇಲ್ಲಿ ನಮಗೂ ನಮ್ಮ ಪಾರ್ಟಿ ಎತ್ತಿಕ್ಸ್ ಇಲ್ಲಿ ರೀ ಅದಲ್ಲ ರೀ ನೀವು ಕೂತ್ಕೊಳ್ಳ್ರಿ ಸುಮ್ಮನೆ ನಡೀರಿ ನಡೀರಿ ಕುತ್ಕೊಳ್ರಿ ಸುಮ್ಮನೆ ನೋಡಿದ್ದೀವಿ ಕುತ್ಕೊಳ್ರಿ ದಯವಿಟ್ಟು ಎಲ್ಲ ಯಾವ ಪಕ್ಷ ಏನಿಲ್ಲ ಬಲ್ಜ ಪಕ್ಷ ಒಂದೇ ಇರೋದು ಕುತ್ಕೊಳ್ರಿ ಇಲ್ಲಿ ದಯವಿಟ್ಟು ಎಲ್ಲ ದಯವಿಟ್ಟೆಲ್ಲ ಕುತ್ಕೊಳ್ಳಿ ನಿಲ್ಸ್ರಿ ಸರ್ ದಯಮಾಡಿ ಸರ್ ನೀವು ಸರ್ ದಯಮಾಡಿ ಪ್ಲೀಸ್ ಸರ್ ನೀವು ನಿಮ್ ಪಕ್ಷ ಗುಣಗಾನ ಮಾಡಿದ್ರೆ ನಾವು ನಮ್ಮ ಪಾರ್ಟಿನ ಗುಣಗಾನ ಮಾಡ್ಬೇಕಾಗುತ್ತೆ ಸರ್ ಸರ್ ದಯವಿಟ್ಟು ನಿಮ್ಮೆಲ್ಲ ಗಮನ ಇರಲಿ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ